ಬೈಕ್ಗಳಿಗೆ ಕೇಂದ್ರ ಹೊಸ ರೂಲ್ಸ್. 2 Helmet, ABS ಇನ್ಮೇಲೆ ಕಡ್ಡಾಯ. ತಪ್ಪಿದ್ರೆ ಭಾರೀ ದಂಡ, ಶಿಕ್ಷೆ. ದುಬಾರಿ ಆಗತ್ತಾ ದ್ವಿಚಕ್ರ ವಾಹನ? ನಮಸ್ಕಾರ ಸ್ನೇಹಿತರೆ, ಬೈಕ್ಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಬದಲಾವಣೆ ತಂದಿದೆ. ದ್ವಿಚಕ್ರ ವಾಹನ ತಯಾರಕರು ಇನ್ಮೇಲೆ ಕಡ್ಡಾಯವಾಗಿ ಬೈಕ್ಗಳಿಗೆ ABS ಅಳವಡಿಸಬೇಕು. ಅಲ್ಲದೆ ಬೈಕ್ ಜೊತೆಗೆ ಕಡ್ಡಾಯವಾಗಿ ಎರಡೆರಡು ಹೆಲ್ಮೆಟ್ ಉಚಿತವಾಗಿ ನೀಡಬೇಕು ಅಂತ ಹೇಳಿದೆ. ಸದ್ಯದಲ್ಲೇ ಈ ನಿಯಮಗಳು ಜಾರಿಯಾಗತ್ತೆ ಅಂತ ಆದೇಶ ಹೊರಡಿಸಿದೆ. ದ್ವಿಚಕ್ರ ವಾಹನ ಕ್ಷೇತ್ರದಲ್ಲಿ ಈ ನಿಯಮ ಕೋಲಾಹಲ ಸೃಷ್ಟಿಸಿದೆ. ಬೈಕ್ಗಳು ದುಬಾರಿಯಾಗ್ಬೋದು ಅಂತ ಆತಂಕ ವ್ಯಕ್ತಪಡಿಸಲಾಗ್ತಿದೆ. ಹಾಗಿದ್ರೆ ಸರ್ಕಾರ ಇಂತಹ ಹೆಜ್ಜೆ ಇಡ್ತಿರೋದ್ಯಾಕೆ? ABS Helmet ಕಡ್ಡಾಯ ಮಾಡ್ತಿರೋದ್ಯಾಕೆ? ಅಷ್ಟಕ್ಕೂ ಈ ABS ಅಂದ್ರೆ ಏನು, ಹೇಗೆ ಕೆಲಸ ಮಾಡುತ್ತೆ, ಇವುಗಳನ್ನ ಅಳವಡಿಸೋದ್ರಿಂದ ಏನು ಬದಲಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಡಬಲ್ ಹೆಲ್ಮೆಟ್ ಕಡ್ಡಾಯ. ಸ್ನೇಹಿತರೆ, ರಸ್ತೆ ಸುರಕ್ಷತೆ ದೃಷ್ಟಿಯಿಂದ ಕೇಂದ್ರ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಇಂಥದ್ದೊಂದು ನಿಯಮ ಜಾರಿ ಮಾಡಿದೆ. ಈ ಸಂಬಂಧ ಜೂನ್ 23ರಂದು ತನ್ನ ವೆಬ್ಸೈಟ್ ಅಲ್ಲಿ ನೋಟಿಫಿಕೇಶನ್ ಹೊರಡಿಸಿದೆ. ಅದರಲ್ಲಿ ದ್ವಿಚಕ್ರ ವಾಹನ ಖರೀದಿ ಮಾಡುವಾಗ ವಾಹನ ತಯಾರಕರು ಕಡ್ಡಾಯವಾಗಿ ಗ್ರಾಹಕರಿಗೆ 2 ಹೆಲ್ಮೆಟ್ಗಳನ್ನ ನೀಡಬೇಕು. ಅದರಲ್ಲೂ ಭಾರತೀಯ ಮಾನದಂಡ ಸಂಸ್ಥೆ ಪ್ರಮಾಣೀಕೃತ ಹೆಲ್ಮೆಟ್ಗಳನ್ನೇ ನೀಡಬೇಕು. ಇದಕ್ಕಾಗಿ ಕೇಂದ್ರ ಮೋಟಾರು ವಾಹನ ಕಾಯ್ದೆ 1989ಕ್ಕೆ ತಿದ್ದುಪಡಿ ತರಲಾಗುತ್ತೆ. ಆ ತಿದ್ದುಪಡಿ ನೋಟಿಫಿಕೇಶನ್ ಜಾರಿಯಾದ 3 ತಿಂಗಳಿಂದ ಈ ನಿಯಮ ಅನುಸರಿಸಬೇಕು. ಹೀಗಂತ ದ್ವಿಚಕ್ರ ವಾಹನ ತಯಾರಕ ಕಂಪನಿಗಳಿಗೆ ಸರ್ಕಾರ ಸೂಚನೆ ನೀಡಿದೆ. ಇದರರ್ಥ ಜುಲೈಯಲ್ಲಿ ನೋಟಿಫಿಕೇಶನ್ ಜಾರಿಯಾದರೆ ಅಕ್ಟೋಬರ್ನಿಂದ ಹೀರೋ, ಬಜಾಜ್, ಹೋಂಡಾ ಸೇರಿದಂತೆ ಎಲ್ಲ ಬೈಕ್ ಕಂಪನಿಗಳು ಈ ನಿಯಮ ಫಾಲೋ ಮಾಡಬೇಕಾಗತ್ತೆ. ಗ್ರಾಹಕರಿಗೆ ಎರಡೆರಡು ಹೆಲ್ಮೆಟ್ ನೀಡಬೇಕಾಗತ್ತೆ. ಅದರಲ್ಲೂ BIS ಪ್ರಮಾಣೀಕೃತ ಹೆಲ್ಮೆಟ್ಗಳನ್ನೇ ಕೊಡಬೇಕು. ಅಂದ್ರೆ ಹೆಲ್ಮೆಟ್ನ ಕವಚ ತುಂಬಾ ಗಟ್ಟಿ ಇರಬೇಕು, 1.5 ಕೆಜಿ ಮೀರಬಾರದು. ಹೆಲ್ಮೆಟ್ ಕವಚದ ಒಳಭಾಗದಲ್ಲಿ ಇಂಪ್ಯಾಕ್ಟ್ ತಡೆದುಕೊಳ್ಳೋದಕ್ಕೆ ಕುಷನ್ ಇರಬೇಕು. ಜೊತೆಗೆ BISನ ಎಲ್ಲಾ ಟೆಸ್ಟ್ಗಳನ್ನ ಪಾಸ್ ಮಾಡಿರಬೇಕು. ಹೆಲ್ಮೆಟ್ ತಯಾರಕರ ಹೆಸರು, ಹೆಲ್ಮೆಟ್ನ ವಿವರ ಸರಿಯಾಗಿ ಲೇಬಲ್ ಆಗಿರಬೇಕು. ಅಂತಹ ಹೆಲ್ಮೆಟ್ಗಳಿಗೆ ಮಾತ್ರ BIS certification ನೀಡುತ್ತೆ. ಹೆಲ್ಮೆಟ್ ಮೇಲೆ BIS hallmark ಇರುತ್ತೆ. ಇಂತಹ BIS ಹೆಲ್ಮೆಟ್ಗಳನ್ನೇ ಗ್ರಾಹಕರಿಗೆ ನೀಡಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ABS ಕೂಡ ಕಡ್ಡಾಯ. ಸ್ನೇಹಿತರೆ, ಕೇಂದ್ರ ಸಾರಿಗೆ ಸಚಿವಾಲಯದ ಈ ನೋಟಿಫಿಕೇಶನ್ನಲ್ಲಿ ಕೇವಲ ಹೆಲ್ಮೆಟ್ ಅಷ್ಟೇ ಅಲ್ಲ, ABS ಕೂಡ ಕಡ್ಡಾಯ ಅಂತ ಹೇಳಲಾಗಿದೆ. ABS ಅಂದ್ರೆ ಆಂಟಿ ಲಾಕ್ Braking System. ಬೈಕಲ್ಲಿ ಬ್ರೇಕಿಂಗ್ ವ್ಯವಸ್ಥೆಗೆ ನೆರವು ನೀಡೋ ಸಿಸ್ಟಮ್ ಇದು.
ABS ಅರ್ಥ ಆಗ್ಬೇಕು ಅಂದ್ರೆ ಸ್ವಲ್ಪ ನಾವು ಬ್ರೇಕ್ಗಳ ಬಗ್ಗೆ ತಿಳ್ಕೊಬೇಕಾಗತ್ತೆ. ಬೈಕ್ನಲ್ಲಿ ಸಾಮಾನ್ಯವಾಗಿ ನಾವು ಎರಡು ರೀತಿಯ ಬ್ರೇಕ್ಗಳನ್ನ ನೋಡ್ತೀವಿ. ಒಂದು ಡ್ರಮ್ ಬ್ರೇಕ್, ಮತ್ತೊಂದು ಡಿಸ್ಕ್ ಬ್ರೇಕ್. ಡ್ರಮ್ ಬ್ರೇಕ್ನ ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀವಿ. ನೀವಿಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡ್ತಿರ್ಬೋದು. ಈ ರೀತಿ ಚಕ್ರದ ಮಧ್ಯದಲ್ಲಿ ಒಂದು ಸರ್ಕಲ್ ಇರುತ್ತೆ, ಅದರೊಳಗೆ ಒಂದು ಸರ್ಕ್ಯುಲರ್ ಡ್ರಮ್ ಇರುತ್ತೆ. ಚಕ್ರದ ಜೊತೆ ಆ ಡ್ರಮ್ ಕೂಡ ತಿರುಗ್ತಿರುತ್ತೆ. ಇನ್ನು ಆ ಡ್ರಮ್ ಒಳಭಾಗದಲ್ಲಿ ಎರಡು ಪಟ್ಟಿಗಳಿರ್ತವೆ. ಇವುಗಳನ್ನ ಬ್ರೇಕ್ ಶೂ ಅಂತ ಕೂಡ ಕರೀತಾರೆ. ಸೊ ಬ್ರೇಕ್ ಅಪ್ಲೈ ಮಾಡಿದಾಗ ಈ ಎರಡು ಪಟ್ಟಿಗಳು ಅಗಲ ಆಗಿ ಡ್ರಮ್ನ ತಡೆದು ನಿಲ್ಲಿಸ್ತವೆ, ಚಕ್ರ ಕೂಡ ನಿಲ್ಲುತ್ತೆ. ಆದ್ರೆ ಸಮಸ್ಯೆ ಅಂದ್ರೆ ಈ ಡ್ರಮ್ ಬ್ರೇಕ್ ಅಲ್ಲಿ ಗಾಡಿ ನಿಲ್ಲೋದು ಸ್ವಲ್ಪ ನಿಧಾನ. ನೀವು ಗಂಟೆಗೆ 60 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಿರುವಾಗ ಬ್ರೇಕ್ ಹಿಡಿದ್ರೆ ಬೈಕ್ ಕಂಪ್ಲೀಟ್ ಸ್ಟಾಪ್ ಆಗಿ ನಿಂತ್ಕೊಳ್ಳಲಿಕ್ಕೆ ಸುಮಾರು 4 ಸೆಕೆಂಡ್ ತಗೊಳುತ್ತೆ. ಆದ್ರೆ ತುರ್ತು ಸಂದರ್ಭದಲ್ಲಿ ಇದು ಅಪಾಯಕಾರಿ. 4 ಸೆಕೆಂಡ್ ಅಲ್ಲಿ ಭಾರಿ ಅಪಘಾತ ಆಗ್ಬೋದು, ಜೀವವೇ ಹೋಗ್ಬೋದು. ಹೀಗಾಗಿ ಈ ಸಮಸ್ಯೆ ತಪ್ಪಿಸ್ಲಿಕ್ಕೆ ಡಿಸ್ಕ್ ಬ್ರೇಕ್ಗಳನ್ನ ಪರಿಚಯಿಸಲಾಯಿತು. ಇದರಲ್ಲಿ ನೀವು ನೋಡ್ತಿರ್ಬೋದು, ಚಕ್ರದ ಮಧ್ಯದಲ್ಲಿ ಒಂದು ಎಕ್ಸ್ಟ್ರಾ ಡಿಸ್ಕ್ ಇರುತ್ತೆ. ಅದರ ಅಕ್ಕಪಕ್ಕದಲ್ಲಿ ಬ್ರೇಕ್ ಪ್ಯಾಡ್ಗಳು ಇರ್ತವೆ. ಜೊತೆಗೆ ಇಲ್ಲಿ ಕೇಬಲ್ಗಳ ಬದಲಾಗಿ ಹೈಡ್ರಾಲಿಕ್ ಬ್ರೇಕಿಂಗ್ ಇರುತ್ತೆ. ಹೀಗಾಗಿ ಬ್ರೇಕ್ ಅಪ್ಲೈ ಮಾಡಿದ ತಕ್ಷಣವೇ ಈ ಎರಡು ಪ್ಯಾಡ್ಗಳು ಎರಡು ಬದಿಯಿಂದ ಡಿಸ್ಕ್ನ ಒತ್ತಿ ಹಿಡಿದು ಬೈಕ್ ನಿಲ್ಲುವಂತೆ ಮಾಡ್ತವೆ. ಇದರಿಂದ ಬೈಕ್ ಡ್ರಮ್ ಬ್ರೇಕ್ಗಿಂತ ಫಾಸ್ಟ್ ಆಗಿ ಅಂದ್ರೆ 2 ಸೆಕೆಂಡ್ಗೆ ಕಂಪ್ಲೀಟ್ ಸ್ಟಾಪ್ ಆಗತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಚಕ್ರ ಒಂದು ಚೂರು ಕೂಡ ತಿರುಗಲ್ಲ, ನಿಶ್ಚಲ ಆಗತ್ತೆ. ಆದ್ರೆ ಇದರಿಂದ ಎದುರುಗಡೆ ಇರೋರೇನೋ ಬಚಾವಾದ್ರು, ಬೈಕ್ ಸಡನ್ ನಿಂತು ಗುದ್ದೋದು ತಪ್ಪಿತ್ತು. ಆದ್ರೆ ಬೈಕ್ ಸವಾರನಿಗೆ ಪ್ರಾಬ್ಲಮ್ ಆಗೋಕೆ ಶುರುವಾಯ್ತು. ತಿರುಗ್ತಿರೋ ಚಕ್ರಗಳು ಹೀಗೆ ಸಡನ್ ಆಗಿ ಸ್ಟಾಪ್ ಆಗೋದ್ರಿಂದ ಬೈಕ್ ಸ್ಕಿಡ್ ಆಗ್ತಿತ್ತು. ಟ್ರಾಕ್ಷನ್ ತಪ್ಪಿ ಬೈಕ್ ಚಾಲಕನ ಕಂಟ್ರೋಲ್ ತಪ್ತಿತ್ತು. ಇದ್ರಿಂದ ಕೂಡ ಅನಾಹುತಗಳಾಗ್ತಿದ್ವು. ಹೀಗಾಗಿ ABS ಪರಿಚಯಿಸಲಾಯಿತು. ABS ಹೆಸರೇ ಹೇಳುವಂತೆ ಆಂಟಿ ಲಾಕ್ Braking System. ಬೈಕ್ನ ಚಕ್ರ ಹೀಗೆ ಸಡನ್ ಆಗಿ ಲಾಕ್ ಆಗೋದನ್ನ ಅಥವಾ ಸ್ಟಾಪ್ ಆಗೋದನ್ನ ತಪ್ಪಿಸುತ್ತೆ. ಇದಕ್ಕಾಗಿ ABS ನಲ್ಲಿ ಒಟ್ಟು 3 ಮುಖ್ಯ ಉಪಕರಣಗಳಿರ್ತವೆ. ಒಂದು ಸೆನ್ಸಾರ್, ಬೈಕ್ನ ಚಕ್ರಕ್ಕೆ ಅಳವಡಿಸಲಾಗಿರುತ್ತೆ. ಮತ್ತೊಂದು ಎಲೆಕ್ಟ್ರಾನಿಕ್ ಕಂಟ್ರೋಲ್ ಯೂನಿಟ್, ಒಂಥರ ABS ನ ಬ್ರೈನ್ ಇದ್ದ ಹಾಗೆ. ಮತ್ತೊಂದು ಹೈಡ್ರಾಲಿಕ್ ಮಾಡ್ಯುಲೇಟರ್, ಬ್ರೇಕ್ಗೆ ಹೊಂದಿಕೊಂಡಂತೆ ಅಳವಡಿಸಿರ್ತಾರೆ. ಈ ABS ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಚಕ್ರಕ್ಕೆ ಅಳವಡಿಸಿರೋ ಸೆನ್ಸಾರ್ಗಳು ನಿರಂತರವಾಗಿ ಬೈಕ್ನ ವೇಗವನ್ನ ಮಾನಿಟರ್ ಮಾಡ್ತಾ ಇರ್ತವೆ. ಈ ಮಾಹಿತಿನ ECUಗೆ ಒದಗಿಸುತ್ತವೆ. ಬ್ರೇಕ್ ಅಪ್ಲೈ ಮಾಡಿದಾಗ ECU bike ಯಾವ ಸ್ಪೀಡ್ನಲ್ಲಿದ್ದಾಗ ಎಷ್ಟು ಪ್ರೆಷರ್ ಅಪ್ಲೈ ಮಾಡಬೇಕಂತ ಲೆಕ್ಕ ಹಾಕಿ ಹೈಡ್ರಾಲಿಕ್ ಮಾಡ್ಯುಲೇಟರ್ಗೆ ನಿರ್ದೇಶನ ನೀಡುತ್ತೆ. ಅದಕ್ಕೆ ತಕ್ಕಂತೆ ಹೈಡ್ರಾಲಿಕ್ ಮಾಡ್ಯುಲೇಟರ್ ಬ್ರೇಕನ್ನ ಅಪ್ಲೈ ಮಾಡುತ್ತೆ.
ಡಿಸ್ಕ್ ಬ್ರೇಕ್ಗಿಂತ ಇಲ್ಲಿ ದೊಡ್ಡ ಬದಲಾವಣೆ ಅಂದ್ರೆ ಡಿಸ್ಕ್ ಬ್ರೇಕಲ್ಲಿ ಒಂದೇ ಬಾರಿಗೆ ಬ್ರೇಕ್ ಪ್ಯಾಡ್ಗಳು ಡಿಸ್ಕ್ನ ಹಿಡಿದು ಸಡನ್ ಆಗಿ ಚಕ್ರ ತಿರುಗೋದನ್ನ ನಿಲ್ಲಿಸ್ತವೆ. ಆದ್ರೆ ABS ನಲ್ಲಿ ಬ್ರೇಕ್ ಪ್ಯಾಡ್ಗಳು ಬಿಟ್ಟು ಬಿಟ್ಟು ಡಿಸ್ಕ್ಗೆ ಬ್ರೇಕ್ ಅಪ್ಲೈ ಮಾಡ್ತವೆ. ಒಂದು ಸೆಕೆಂಡ್ಗೆ ಸುಮಾರು 12 ಬಾರಿ ಬಿಟ್ಟು ಬಿಟ್ಟು ಡಿಸ್ಕ್ನ ಹಿಡಿಯುತ್ತವೆ. ಇದರಿಂದ ಚಕ್ರ ಸಡನ್ ಆಗಿ ತಿರುಗೋದು ನಿಲ್ಲಲ್ಲ, ಮಿಲಿ ಸೆಕೆಂಡ್ಗಳಷ್ಟು ರೊಟೇಟ್ ಆಗತ್ತೆ. ಹೀಗಾಗಿ ಬೈಕ್ ಸ್ಕಿಡ್ ಆಗಲ್ಲ. ಇಷ್ಟು ದಿನ ಇಂತಹ ABS ವ್ಯವಸ್ಥೆ 150 ಸಿಸಿಗಿಂತ ಅಧಿಕ ಸಾಮರ್ಥ್ಯದ ಬೈಕ್ಗಳಿಗೆ ಮಾತ್ರ ಕಡ್ಡಾಯ ಆಗಿತ್ತು. ಆದ್ರೀಗ ಸರ್ಕಾರ ಎಲ್ಲ ರೀತಿಯ ದ್ವಿಚಕ್ರ ವಾಹನಗಳಿಗೆ ಕಡ್ಡಾಯ ಮಾಡ್ತಿದೆ. 2026 ಜನವರಿ 1ರಿಂದ ತಯಾರಾಗುವ ಎಲ್ಲ ಬೈಕ್ ಸ್ಕೂಟಿಗಳಲ್ಲೂ ABS ಅಳವಡಿಸಬೇಕು ಅಂತ ಹೇಳಿದೆ. ಸರ್ಕಾರದ ಲೆಕ್ಕಾಚಾರ ಏನು? ಸ್ನೇಹಿತರೆ, ಸರ್ಕಾರ ಹೀಗೆ ಹೆಲ್ಮೆಟ್ ಮತ್ತು ABS ಕಡ್ಡಾಯ ಮಾಡ್ತಿರೋದಕ್ಕೆ ಮುಖ್ಯ ಕಾರಣ ರಸ್ತೆ ಅಪಘಾತಗಳು. ದೇಶದಲ್ಲಿ ದ್ವಿಚಕ್ರ ವಾಹನ ಅಪಘಾತ ಪ್ರಕರಣಗಳು ಭಾರಿ ಏರಿಕೆಯಾಗ್ತಿವೆ. 2022ರಲ್ಲಿ ದೇಶದಲ್ಲಿ ಒಟ್ಟು 1.5 ಲಕ್ಷ ರಸ್ತೆ ಅಪಘಾತ ನಡೆದಿವೆ. ಆದರೆ ಅದರಲ್ಲಿ ದ್ವಿಚಕ್ರ ವಾಹನಗಳಿಂದಾದ ಅಪಘಾತಗಳ ಸಂಖ್ಯೆನೇ 20% ಇದೆ. ಬರೋಬ್ಬರಿ 75,000 ಜನ ಬೈಕ್ ಆಕ್ಸಿಡೆಂಟ್ ಅಲ್ಲಿ ಮೃತಪಟ್ಟಿದ್ದಾರೆ. ರಸ್ತೆ ಅಪಘಾತದಲ್ಲಿ 44% ಸಾವುಗಳು ದ್ವಿಚಕ್ರ ವಾಹನಗಳಿಂದಲೇ ಆಗ್ತಿವೆ. ವರ್ಷದಿಂದ ವರ್ಷಕ್ಕೆ ಈ ಸಂಖ್ಯೆ ಏರಿಕೆಯಾಗ್ತಾನೆ ಹೋಗ್ತಿದೆ. ಹಲವು ಅಧ್ಯಯನಗಳು ABSನಿಂದ ಅಪಘಾತದ ಸಾಧ್ಯತೆ 35ರಿಂದ 45% ಕಡಿಮೆ ಆಗುತ್ತೆ ಅಂತ ಹೇಳಿವೆ. ಹೀಗಾಗಿ ಸರ್ಕಾರ ABS ಕಡ್ಡಾಯ ಮಾಡಿದೆ. ಈಗಾಗಲೇ ಹೇಳಿದಂತೆ ಇದುವರೆಗೂ 150 ಸಿಸಿ ಅಬೋವ್ ಬೈಕ್ಗಳಿಗೆ ABS ಕಡ್ಡಾಯ ಇತ್ತು. ಆದರೆ ಭಾರತದಲ್ಲಿ 80% 150 ಸಿಸಿಗಿಂತ ಕಡಿಮೆ ಸಾಮರ್ಥ್ಯದ ಬೈಕ್ಗಳಿವೆ. 10ರಲ್ಲಿ 8 ಬೈಕ್ಗಳಿಗೆ ಸುರಕ್ಷತೆ ಇರ್ತಿರ್ಲಿಲ್ಲ. ಹೀಗಾಗಿ ಸರ್ಕಾರ ಎಲ್ಲ ದ್ವಿಚಕ್ರ ವಾಹನಗಳಿಗೂ ABS ಅಳವಡಿಸೋದು ಕಂಪಲ್ಸರಿ ಅಂದಿದೆ. ಅಲ್ಲದೆ ಜನ ಹೆಲ್ಮೆಟ್ ಖರೀದಿ ಮಾಡೋಕೆ ನಿರ್ಲಕ್ಷ್ಯ ಮಾಡ್ತಿರೋದ್ರಿಂದ ಬೈಕ್ ಕಂಪನಿಗಳೇ ಹೆಲ್ಮೆಟ್ ನೀಡಬೇಕು ಅಂತ ಹೇಳ್ತಿದೆ. ಆದ್ರೆ ಇದರಿಂದ ದ್ವಿಚಕ್ರ ವಾಹನಗಳು ಸ್ವಲ್ಪ ದುಬಾರಿ ಆಗ್ಬೋದು ಅನ್ನೋ ಆತಂಕ ಇದೆ. ದುಬಾರಿ ಆಗುತ್ತಾ ಬೈಕ್? ಸ್ನೇಹಿತರೆ, ಕೇವಲ ಹೆಲ್ಮೆಟ್ ಆಗಿದ್ರೆ ಅಷ್ಟೇನು ತೊಂದರೆ ಆಗ್ತಿರ್ಲಿಲ್ಲ. ಒಂದೊಳ್ಳೆ ಗುಣಮಟ್ಟದ ಹೆಲ್ಮೆಟ್ ಬೇಕು ಅಂದ್ರೆ 700ರಿಂದ 800 ರೂಪಾಯಿ ಆಗತ್ತೆ. 2 ಹೆಲ್ಮೆಟ್ ಅಂದ್ರೆ 1400ರಿಂದ 1600 ರೂಪಾಯಿ. ಬೈಕ್ ಕಂಪನಿಗಳು ಹೋಲ್ಸೇಲ್ನಲ್ಲಿ ಖರೀದಿ ಮಾಡೋದ್ರಿಂದ 1000ಗೆ ಹೆಲ್ಮೆಟ್ ಕೊಡ್ತಿದ್ವು ಅಂದ್ಕೋಬಹುದು. ಆದ್ರೆ ABS ವಿಚಾರದಲ್ಲಿ ಹಾಗಲ್ಲ. ABS ವ್ಯವಸ್ಥೆಗೆ ಸುಮಾರು 5,000ರಿಂದ 8,000 ರೂಪಾಯಿ ತಗಲಬಹುದು. ಹೀಗಾಗಿ ಬೈಕ್ ಸುಮಾರು 3ರಿಂದ 5% ದುಬಾರಿ ಆಗ್ಬೋದು. ಬೈಕ್ ಬೆಲೆ 8,000ರಿಂದ 10,000 ರೂಪಾಯಿ ಏರಿಕೆಯಾಗ್ಬೋದು ಅಂತ ಹೇಳಲಾಗ್ತಿದೆ. ಇದು ಕೆಲವರಿಗೆ ಕಷ್ಟ ಆಗ್ಬೋದು. ಆದ್ರೆ ಸ್ನೇಹಿತರೆ, ಲಕ್ಷಗಟ್ಟಲೆ ಕೊಟ್ಟು ಬೈಕ್ ತಗೊಳ್ತಿರೋವಾಗ ನಮ್ಮದೇ ಸೇಫ್ಟಿಗೆ ಇನ್ನೊಂದಿಷ್ಟು ಹಣ ಹೆಚ್ಚಾದ್ರೆ ತೀರಾ ತೊಂದರೆ ಏನಲ್ಲ.
ಅನೇಕರ ಜೀವ ಉಳಿಯುತ್ತೆ, ಅಪಘಾತಗಳಾಗಿ ಆಸ್ಪತ್ರೆಗೆ ಬಿಲ್ ಕಟ್ಟೋದು ತಪ್ಪುತ್ತೆ. ಆದ್ರೆ ಜನರ ಸೇಫ್ಟಿ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸೋ ಸರ್ಕಾರ, ಅದ್ಯಾವುದೇ ಸರ್ಕಾರ ಆಗಲಿ, ನಮ್ಮ ರಸ್ತೆಗಳನ್ನು ಅಷ್ಟೇ ಮುತುವರ್ಜಿಯಿಂದ ಗುಣಮಟ್ಟವಾಗಿ ಕಾಪಾಡಿದ್ರೆ ಇದಕ್ಕಿಂತ 10 ಪಟ್ಟು ಹೆಚ್ಚು ಅಪಘಾತಗಳು ನಿಲ್ಲಬಹುದು ಅನ್ನೋದು ನಮ್ಮ ಅಭಿಪ್ರಾಯ. ಸೊ ಫ್ರೆಂಡ್ಸ್, ಇದಾಗಿತ್ತು ದ್ವಿಚಕ್ರ ವಾಹನಗಳ ವಿಚಾರದಲ್ಲಿ ಸರ್ಕಾರ ತರ್ತಿರೋ ಹೊಸ ರೂಲ್ಸ್ ಬಗ್ಗೆ ತಿಳಿಸೋ ಪ್ರಯತ್ನ. ನಿಮಗೆ ಈ ವರದಿ ನೋಡಿದ್ರೆ ಏನ್ ಅನಿಸುತ್ತೆ? Helmet ABS ಕಡ್ಡಾಯ ಮಾಡಿರೋದು ಸರಿನಾ ತಪ್ಪಾ? ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವರದಿಲಿ ಸಿಗೋಣ. ಧನ್ಯವಾದ.